ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಹೊಂದಾಣಿಕೆ ಆಗ್ತಾ ಇಲ್ಲ, ಮನಸ್ತಾಪ ಉಂಟಾಗ್ತಾ ಇದೆ, ಮತ್ತೆ ಯಾವುದೇ ರೀತಿಯ ಒಂದು ಖುಷಿ ಅನ್ನೋದೇ ಇಲ್ಲ, ಒಟ್ಟಿನಲ್ಲಿ ಸಂಸಾರದಲ್ಲಿ ನೆಮ್ಮದಿ ಇಲ್ಲ ಅಂದಾಗ ಈ ಪರಿಹಾರ ತಂತ್ರವನ್ನ ನೀವು ಮಾಡಿ ನೋಡಿ. ಈ ಒಂದು ಪರಿಹಾರ ತಂತ್ರವನ್ನ ನೀವು ಶುಕ್ರವಾರದ ದಿನ ರಾತ್ರಿ ಸಮಯದಲ್ಲಿ ಮಲಗೋ ಮುಂಚೆ ಮಾಡಬೇಕಾಗತ್ತೆ. ಏನ್ ಮಾಡ್ಬೇಕಂದ್ರೆ ಒಂದು ಕೆಂಪು ಬಟ್ಟೆಯನ್ನ ತಗೋಬೇಕು. ಕೆಂಪು ಬಟ್ಟೆ ತಗೊಂಡು ಈ ಒಂದು ಕೆಂಪು ಬಟ್ಟೆ ಒಳಗೆ ಒಂದು ಸ್ಪೂನಷ್ಟು ಜೀರಿಗೆಯನ್ನ ಹಾಕಿ ಗಂಟನ್ನ ಕಟ್ಟಬೇಕು. ಗಂಟನ್ನ ಕಟ್ಟಿ ಇದನ್ನ ದೇವ್ರ ಮುಂದೆ ಇಟ್ಟು ಪೂಜೆಯನ್ನ ಮಾಡಿ, ಗಂಡ ಹೆಂಡತಿ ನಡುವೆ ಆಗ್ತಾ ಇರುವಂತ ಸಮಸ್ಯೆ ಈ ರೀತಿ ಇದೆ, ಆ ಸಮಸ್ಯೆ ದೂರ ಆಗ್ಬೇಕು ಅಂತ ನೀವು ಬೇಡ್ಕೊಂಡು ಏನ್ ಮಾಡ್ಬೇಕು, ನೀವು ಮಲಗುವಂತ ತಲೆ ದಿಂಬಿನ ಕೆಳಗೆ ಈ ಒಂದು ಜೀರಿಗೆ ಗಂಟನ್ನ ಇಟ್ಕೊಂಡು 21 ದಿನ ಮಲ್ಕೋಬೇಕು. ಅಂದ್ರೆ ಗಂಡ ಮಾಡ್ತಾ ಇದ್ದೀರಾ, ಹೆಂಡತಿ ಮಾಡ್ತಾ ಇದ್ದೀರಾ, ಯಾರು ಮಾಡ್ತಾ ಇದ್ದೀರಾ ಈ ಪರಿಹಾರವನ್ನ, ಅವರು ಮಲಗುವಂತ ತಲೆ ದಿಂಬಿನ ಕೆಳಗೆ 21 ದಿನ ಈ ಒಂದು ಗಂಟನ್ನ ಇಟ್ಕೊಂಡು ಮಲಗಬೇಕು. 21 ದಿನ ಆದ್ಮೇಲೆ ಇದನ್ನ ತಗೊಂಡೋಗಿ ಹರಿಯೋ ನೀರಿಗೆ ಬಿಡಬೇಕು. ಈ ರೀತಿಯಾಗಿ ಪರಿಹಾರ ತಂತ್ರವನ್ನ ನೀವು ಮಾಡೋದ್ರಿಂದ ಗಂಡ ಹೆಂಡತಿ ನಡುವೆ ಆಗ್ತಾ ಇರುವಂತ ಸಮಸ್ಯೆಗಳೆಲ್ಲವೂ ದೂರವಾಗುತ್ತೆ. ಖಂಡಿತವಾಗಿ ಪವರ್ಫುಲ್ ಆಗಿ ಈ ಒಂದು ಪರಿಹಾರ ತಂತ್ರ ನಿಮಗೆ ಸಿದ್ಧಿ ಆಗುತ್ತೆ. ಈ ತಂತ್ರವನ್ನ ಮಾಡಿ ನೋಡಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಸ್ಟಾರ್ಟ್ ಆಗುತ್ತೆ.